ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Spardhakendra ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಅತಿ ಮುಖ್ಯವಾದಂತಹ Padma ಪ್ರಶಸ್ತಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಯಾಕಂದರೆ ಇತ್ತೀಚೆಗೆ ಗಣರಾಜ್ಯೋತ್ಸವದಂದು ಈ ಒಂದು ಪ್ರಶಸ್ತಿಯನ್ನು ಅನೌನ್ಸ್ ಮಾಡಿರ್ತಾರೆ. ಮುಂಬರುವ ಪರೀಕ್ಷೆಗಳಲ್ಲಿ ಈ ಒಂದು ಪ್ರಶಸ್ತಿಗಳ ಮೇಲೆ ಪ್ರಶ್ನೆ ಬರುವಂತಹ ಚಾನ್ಸಸ್ ಸಾಕಷ್ಟಿದೆ. ಆದ ಕಾರಣ ಈ ಒಂದು ವಿಡಿಯೋನ ತಂದಿದ್ದೇನೆ. ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ ವಿಡಿಯೋವನ್ನು ಪ್ರಾರಂಭ ಮಾಡೋಣ ಬನ್ನಿ. ಸ್ನೇಹಿತರೆ, Padma ಪ್ರಶಸ್ತಿ ಬಗ್ಗೆ ನಾವು ಸ್ವಲ್ಪ ಮಾಹಿತಿಯನ್ನು ಮೊದಲಿಗೆ ತಿಳಿದುಕೊಳ್ಳೋಣ. ಏನಪ್ಪ ಅಂದರೆ, Padma ಪ್ರಶಸ್ತಿ ಇದು ಭಾರತದ ಒಂದು ಅತ್ಯುನ್ನತ ನಾಗರಿಕ ಗೌರವವಾದಂತಹ ಪ್ರಶಸ್ತಿಯಾಗಿದೆ. ಏನಪ್ಪ ಅಂದರೆ, Padma ಪ್ರಶಸ್ತಿ ಇದು ಭಾರತದ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯಾಗಿದೆ. ಹಾಗೆ ಇದನ್ನು ಯಾವಾಗ ಘೋಷಣೆಯನ್ನು ಮಾಡ್ತಾರೆ ಅಂದರೆ, ಯಾವಾಗ ಅನೌನ್ಸ್ ಮಾಡ್ತಾರೆ ಅಂದರೆ, ಗಣರಾಜ್ಯೋತ್ಸವದ ದಿನದಂದು ಈ ಒಂದು ಪ್ರಶಸ್ತಿಯನ್ನು ಅನೌನ್ಸ್ ಮಾಡ್ತಾರೆ. ಹಾಗೆ ಈ ಒಂದು ಪ್ರಶಸ್ತಿ ಪ್ರಾರಂಭವಾದಂತಹ ವರ್ಷ ಯಾವುದಂದರೆ 1954ರಂದು. ಸ್ನೇಹಿತರ, ಪರೀಕ್ಷೆಯಲ್ಲಿ ಕೇಳ್ತಾರೆ, ಆದ ಕಾರಣ ಇದು ಇಂಪಾರ್ಟೆಂಟ್ ಆಗುತ್ತೆ. ಈ ಒಂದು Padma ಪ್ರಶಸ್ತಿ ಯಾವಾಗ ಸ್ಥಾಪನೆ ಆಯ್ತಪ್ಪ ಅಂತಂದರೆ, ಪ್ರಾರಂಭವಾಯಿತಂತಂದರೆ 1954ರಂದು. ಹಾಗೆ ನೀಡುವವರು ಯಾರಪ್ಪ ಅಂದರೆ ನಮ್ಮ ಭಾರತದ ಒಂದು ರಾಷ್ಟ್ರಪತಿಗಳು ಈ ಒಂದು ಪ್ರಶಸ್ತಿಯನ್ನು ಪ್ರದಾನ ಮಾಡ್ತಾರೆ. ಮೋಸ್ಟ್ ಇಂಪಾರ್ಟೆಂಟ್ ಸ್ನೇಹಿತರೆ, ಇದು ತಿಳಿದುಕೊಳ್ಳಿ. ಹಾಗೆ ಅಧೀನದಡಿ ಅಂದರೆ ಈ ಒಂದು ಪ್ರಶಸ್ತಿ ಯಾವ ಒಂದು ಅಧೀನದಡಿ, ಯಾವ ಒಂದು ಸಚಿವಾಲಯದ ಒಂದು ಅಡಿಯಲ್ಲಿ ಬರುತ್ತದೆ ಅಂತಂದರೆ ಅದು ಗೃಹ ಸಚಿವಾಲಯ. ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟು. ಪರೀಕ್ಷೆಯಲ್ಲಿ ಕೇಳ್ತಾರೆ, ಈ ಒಂದು Padma ಪ್ರಶಸ್ತಿಯು ಯಾವ ಒಂದು ಸಚಿವಾಲಯದ ಅಡಿಯಲ್ಲಿ ಬರುತ್ತದೆ ಅಂದರೆ ಅದೇ ಗೃಹ ಸಚಿವಾಲಯ. ಹಾಗೆ ಅತ್ಯುನ್ನತ ನಾಗರಿಕ ಪ್ರಶಸ್ತಿ ಯಾವುದಪ್ಪ ಅಂತಂದರೆ ಭಾರತದ ಅತ್ಯುನ್ನತ ನಾಗರಿಕ ಪ್ರಶಸ್ತಿ ಅದು ಭಾರತ ರತ್ನ. ಇದು ಕೂಡ ಪ್ರಾರಂಭವಾಗಿದ್ದು 1954ರಂದು. ಇಂಪಾರ್ಟೆಂಟ್ ಸ್ನೇಹಿತರೆ, ಇದು ಕೂಡ ಭಾರತದ ಅತ್ಯುನ್ನತ ನಾಗರಿಕ ಪ್ರಶಸ್ತಿ ಯಾವುದಪ್ಪ ಅಂತಂದರೆ ಅದುವೇ ಭಾರತ ರತ್ನ. ಹಾಗೆ ಮುಂದಿನ ಒಂದು ಪಾಯಿಂಟ್ ನೋಡೋಣ, ಅದುವೇ ವಿಷಯಗಳು. ಅಂದರೆ ಯಾವ್ಯಾವ ಒಂದು ವಿಷಯಗಳ ಮೇಲೆ ಈ ಒಂದು ಪ್ರಶಸ್ತಿಯನ್ನು ಕೊಡ್ತಾರೆ, ಯಾವ ಒಂದು ಸಾಧನೆಗಳಿಗೆ ಈ ಒಂದು ಪ್ರಶಸ್ತಿಯನ್ನು ಕೊಡ್ತಾರೆ ಅಂದರೆ ಸಾರ್ವಜನಿಕ ಸೇವೆಗಳಿಗೆ ಸೇವೆ ಮಾಡಿರ್ತಾರೆ. ಅವರಿಗೆ ಈ ಒಂದು ಪ್ರಶಸ್ತಿಯನ್ನು ಕೊಡಲಾಗುತ್ತೆ. ಹಾಗೆ ಎಲ್ಲ ವಿಷಯಗಳಲ್ಲಿ, ಇದರಲ್ಲಿ ಒಂದಿಷ್ಟು ಸಾಕಷ್ಟು ವಿಷಯಗಳು ಬರ್ತವೆ. ಈ ಎಲ್ಲ ವಿಷಯಗಳು ಬರ್ತವೆ. ಹಾಗೆ ಸ್ನೇಹಿತರೆ, ಯಾರ ಒಂದು ಶಿಫಾರಸಿನ ಮೇರೆಗೆ ಈ ಒಂದು ಪ್ರಶಸ್ತಿಯನ್ನು ನೀಡಲಾಗುತ್ತದೆ ಅಂದರೆ ಪ್ರಧಾನಮಂತ್ರಿಯವರ ಒಂದು Padma ಪ್ರಶಸ್ತಿಯ ಒಂದು ಸಮಿತಿ, ಅಂದರೆ ಪ್ರಧಾನಮಂತ್ರಿಯನ್ನು ಒಳಗೊಂಡಂತಹ Padma ಪ್ರಶಸ್ತಿಯ ಒಂದು ಸಮಿತಿಯೇ ಈ ಒಂದು ಶಿಫಾರಸನ್ನು ಮಾಡುತ್ತೆ. ಹಾಗೆ ಈ ಒಂದು Padma ಪ್ರಶಸ್ತಿ ಸಮಿತಿಯೊಳಗಡೆ 4ರಿಂದ 6 ಜನ ಗಣ್ಯರ ಒಂದು ಸಮಿತಿಯಾಗಿರುತ್ತೆ. ಹಾಗೆ ಸ್ನೇಹಿತರೆ, ಈ ಒಂದು Padma ಪ್ರಶಸ್ತಿ ಸಮಿತಿಯ ಅಧ್ಯಕ್ಷತೆಯನ್ನು ಯಾರು ವಹಿಸಿರ್ತಾರೆ ಅಂದರೆ ಕ್ಯಾಬಿನೆಟ್ ಕಾರ್ಯದರ್ಶಿಗಳು. ಸೊ ಕ್ಯಾಬಿನೆಟ್ ಕಾರ್ಯದರ್ಶಿಗಳು Padma ಪ್ರಶಸ್ತಿ ಸಮಿತಿಯ ಒಂದು ಅಧ್ಯಕ್ಷತೆಯನ್ನು ವಹಿಸಿರ್ತಾರೆ. ಹಾಗೆ ಭಾರತ ಸರ್ಕಾರವು 1954ರಲ್ಲಿ ಭಾರತ ರತ್ನ ಮತ್ತು padmavibhushana ಪ್ರಶಸ್ತಿಯನ್ನು ಸ್ಥಾಪನೆ ಮಾಡ್ತವೆ. ಇಂಪಾರ್ಟೆಂಟ್ ಸ್ನೇಹಿತರೆ ಈ ಒಂದು ವರ್ಷ. ಮುಂದಿನ ಪಾಯಿಂಟು padmavibhushana. padmavibhushana ಮೂರು ವರ್ಗಗಳಲ್ಲಿ ಕೊಡಲಾಗುತ್ತೆ. ಅವುಗಳು ಯಾವಪ್ಪ ಅಂದರೆ ಕ್ಲಾಸ್ 1, ಕ್ಲಾಸ್ 2, ಕ್ಲಾಸ್ 3 ಅಂತಂದು ಮುಂಚೆ ಈ ರೀತಿಯಾದಂತಹ ವರ್ಗಗಳು ಇರ್ತವೆ. ತದನಂತರ ಅಂದರೆ 8 ಜನವರಿ 1955ರಂದು ರಾಷ್ಟ್ರಪತಿಯವರ ಅಧಿಸೂಚನೆಯಂತೆ ಮರುನಾಮಕರಣವನ್ನು ಮಾಡಲಾಗುತ್ತದೆ ಈ ಪ್ರಶಸ್ತಿಗಳಿಗೆ. ಸೊ ಅದು ಯಾವ ಥರಪ್ಪ ಅಂದರೆ padmavibhushana, padmabhushana ಹಾಗೆ padmashri ಪ್ರಶಸ್ತಿಗಳನ್ನಾಗಿ ಮರುನಾಮಕರಣ ಮಾಡಲಾಗುತ್ತದೆ. ಹಾಗೆ ಸ್ನೇಹಿತರೆ, ಮೊದಲ ಪ್ರಶಸ್ತಿಯ ವಿಜೇತರು ಅಂದರೆ ಮೊದಲ Padma ಪ್ರಶಸ್ತಿಯ ವಿಜೇತರ ಬಗ್ಗೆ ನಾವು ಒಂದಿಷ್ಟು ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಪರೀಕ್ಷೆಯಲ್ಲಿ ಕೇಳುವಂತಹ ಚಾನ್ಸಸ್ ಇದೆ. ಸೊ ಮೊದಲ Padma ಪ್ರಶಸ್ತಿ ವಿಜೇತರು, ಈ ಒಂದು padmavibhushana ಪ್ರಶಸ್ತಿಯನ್ನು ಮೊದಲ ಬಾರಿಗೆ ಪಡೆದಂಥವ್ರು ಯಾರಪ್ಪ ಅಂದರೆ ಸತ್ಯೇಂದ್ರನಾಥ್ ಬೋಸ್ ಅವರು. ಸತ್ಯೇಂದ್ರನಾಥ್ ಬೋಸ್ ಅವರು ಮೇಲಲ್ಲಿ ಪಡೆದಿರ್ತಾರೆ. ಹಾಗೆ ಫೀಮೇಲಲ್ಲಿ ತಂಜೂರಿನ ಬಾಲಸರಸ್ವತಿ ಅಂತಂದು ಇವರು ಮೊದಲ padmavibhushana ಪ್ರಶಸ್ತಿಯನ್ನು ಪಡೆದಿರ್ತಾರೆ. ಹಾಗೆ ಕ್ರೀಡೆಯಲ್ಲಿ ಯಾರು ಪಡೆದಿರ್ತಾರಪ್ಪ ಅಂತಂದರೆ ವಿಶ್ವನಾಥ್ ಆನಂದ್. ವಿಶ್ವನಾಥ್ ಆನಂದ್ ಅವರು ಕ್ರೀಡೆಯಲ್ಲಿ ಮೊದಲ ಒಂದು padmavibhushana ಪ್ರಶಸ್ತಿಯನ್ನು ಪಡೆದಂತಹ ವ್ಯಕ್ತಿಯಾಗಿರ್ತಾರೆ. ಹಾಗೆ ಸ್ನೇಹಿತರೆ, padmashri ಪ್ರಶಸ್ತಿಯನ್ನು ಮೊದಲ ಬಾರಿಗೆ ಪಡೆದವರು ಯಾರಪ್ಪ ಅಂದರೆ ಬಲ್ಬೀರ್ ಸಿಂಗ್ ದೋಸಾಂಜ್. ಬಲ್ಬೀರ್ ಸಿಂಗ್ ದೋಸಾಂಜ್ ಅವರು ಈ ಒಂದು padmashri ಪ್ರಶಸ್ತಿಯನ್ನು ಪಡೆದಿರ್ತಾರೆ. ಹಾಗೆ ಸ್ನೇಹಿತರೆ, Padma ಪ್ರಶಸ್ತಿಗಳು 2025 ಮೋಸ್ಟ್ ಇಂಪಾರ್ಟೆಂಟ್ ಸ್ನೇಹಿತರೆ. ಈ ಒಂದು ವರ್ಷದಲ್ಲಿ Padma ಪ್ರಶಸ್ತಿಗಳನ್ನು ಅನೌನ್ಸ್ ಮಾಡಿರ್ತಾರೆ. ಸೊ ಅದರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ತಿಳಿದುಕೊಳ್ಳೋಣ. Padma ಪ್ರಶಸ್ತಿಗಳು 2025 ಸ್ನೇಹಿತರೆ, ಟೋಟಲ್ awards ಅಂದರೆ ಈ ಒಂದು ಸಾರಿ ಈ ಒಂದು ವರ್ಷ ಎಷ್ಟು ಪ್ರಶಸ್ತಿಗಳನ್ನು ಅನೌನ್ಸ್ ಮಾಡಿರ್ತಾರೆ ಅಂದರೆ 139 ಪ್ರಶಸ್ತಿಗಳು. ಓವರಾಲ್ ಆಗಿ ಹೇಳ್ತೇನೆ ನಾನು, 139 ಪ್ರಶಸ್ತಿಯನ್ನು ಅನೌನ್ಸ್ ಮಾಡಿರ್ತಾರೆ. ಮೋಸ್ಟ್ ಇಂಪಾರ್ಟೆಂಟು. ಸೊ ಪರೀಕ್ಷೆಯಲ್ಲಿ ಕೇಳ್ತಾರೆ ಎಷ್ಟು ಪ್ರಶಸ್ತಿಗಳನ್ನು ಈ ಒಂದು Padma ಪ್ರಶಸ್ತಿಗಳನ್ನು ಈ ವರ್ಷ ವಿತರಣೆ ಮಾಡಿದ್ದಾರೆ ಅಂತಂದರೆ 139. ಹಾಗೆ ಈ ಒಂದು Padma ವಿಭೂಷಣದಲ್ಲಿ 7 ಪ್ರಶಸ್ತಿಗಳನ್ನು ಕೊಟ್ಟರೆ Padmabhushana ದಲ್ಲಿ 19 ಪ್ರಶಸ್ತಿಗಳು, ಹಾಗೆ padmashri ಪ್ರಶಸ್ತಿಯಲ್ಲಿ 113 ಪ್ರಶಸ್ತಿಯನ್ನು ಪ್ರದಾನ ಮಾಡಲಾಗಿರುತ್ತೆ. ಮೋಸ್ಟ್ ಇಂಪಾರ್ಟೆಂಟ್ ಸ್ನೇಹಿತರೆ ಈ ನಂಬರ್ಸ್ಗಳು. ಹಾಗೆ ಮಹಿಳೆಯರು 23 ಮಹಿಳೆಯರು ಈ ಒಂದು Padma ಪ್ರಶಸ್ತಿಯನ್ನು ಪಡೆದಿರ್ತಾರೆ. ಹಾಗೆ ಮರಣೋತ್ತರವಾಗಿ 13 ಜನ ಈ ಒಂದು ಪ್ರಶಸ್ತಿಯನ್ನು ಪಡೆದಿರ್ತಾರೆ. ಇವು ಕೂಡ ಇಂಪಾರ್ಟೆಂಟ್ ಆಗಬಹುದು ಸ್ನೇಹಿತರೆ. 2025ರಲ್ಲಿ ಕರ್ನಾಟಕಕ್ಕೆ ಬಂದಿರತಕ್ಕಂತಹ Padma ಪ್ರಶಸ್ತಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಸೊ ಸ್ಟೇಟ್ ಎಕ್ಸಾಮ್ಸ್ನಲ್ಲಿ ಕೇಳ್ತಾರೆ, ಆದ ಕಾರಣ ಈ ಒಂದು ಪ್ರಶ್ನೆಯನ್ನು ತಂದಿದ್ದೇನೆ. ಹಾಗೆ ಸ್ನೇಹಿತರೆ, padmavibhushana ಪ್ರಶಸ್ತಿ. padmavibhushana ಪ್ರಶಸ್ತಿಯನ್ನು ಶ್ರೀ ಲಕ್ಷ್ಮೀನಾರಾಯಣ ಸುಬ್ರಹ್ಮಣ್ಯಂ ಅವರು ಪಡೆದಿರ್ತಾರೆ. ಇವರು ಕಲೆಗೆ ಸಂಬಂಧಿಸಿದಂತಹ ವ್ಯಕ್ತಿಯಾಗಿರ್ತಾರೆ. ಇಂಪಾರ್ಟೆಂಟ್ ಸ್ನೇಹಿತರೆ, Padma ವಿಭೂಷಣದಲ್ಲಿ ಓನ್ಲಿ ಕರ್ನಾಟಕದಲ್ಲಿ ಇವರಿಗೆ ಮಾತ್ರ ಪ್ರಶಸ್ತಿ ದೊರಕಿದೆ. ಹಾಗೆ Padmabhushana ದಲ್ಲಿ ಶ್ರೀ ಎ ಸೂರ್ಯಪ್ರಕಾಶ್ ಅವರಿಗೆ ದೊರೆತಿರ್ತದೆ. ಇವರು ಸಾಹಿತ್ಯ ಮತ್ತು ಶಿಕ್ಷಣ ಪತ್ರಿಕೋದ್ಯಮಕ್ಕೆ ಸಂಬಂಧಿಸಿದವರಾಗಿರ್ತಾರೆ. ಹಾಗೆ ಶ್ರೀ ಅನಂತ್ ನಾಗ್ ಅವರು, ಇವರು ಆ್ಯಕ್ಟರ್ ಆಗಿರ್ತಾರೆ ಸ್ನೇಹಿತರೆ, ಇವರಿಗೂ ಕೂಡ padmabhushana ಪ್ರಶಸ್ತಿ ದೊರೆತಿರುತ್ತದೆ. ಇಂಪಾರ್ಟೆಂಟ್ ಆಗುತ್ತೆ ಸ್ನೇಹಿತರೆ ಇದು ಕೂಡ. ಹಾಗೆ ಈ ಒಂದು Padma ಪ್ರಶಸ್ತಿಗಳಿಗೆ ಸಂಬಂಧಿಸಿದಂತಹ MCQ ಕ್ವಶನ್ಸ್ನ ನಾವು ನೋಡಿಕೊಳ್ಳೋಣ. ಮೊದಲ ಪ್ರಶ್ನೆ, 2025ರಲ್ಲಿ ಎಷ್ಟು ಜನರಿಗೆ Padma ಪ್ರಶಸ್ತಿಯನ್ನು ನೀಡಲಾಯಿತು? ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ 139. ಸ್ನೇಹಿತರೆ, 139 ಪ್ರಶಸ್ತಿಯನ್ನು ಈ ವರ್ಷ ಪ್ರದಾನ ಮಾಡಲಾಯಿತು. ಹಾಗೆ 7 padmavibhushana, 19 padmabhushana, ಹಾಗೆ 113 padmashri ಪ್ರಶಸ್ತಿಗಳಾಗಿವೆ. ನಂತರ Padma ಪ್ರಶಸ್ತಿ ವಿಜೇತರನ್ನು ಯಾವ ದಿನದಂದು ಘೋಷಿಸಲಾಗುತ್ತದೆ? ಇದು ಕೂಡ ಇಂಪಾರ್ಟೆಂಟ್ ಸ್ನೇಹಿತರೆ. ಸೊ ಈ ಒಂದು ಪ್ರಶಸ್ತಿಯನ್ನು ಯಾವ ದಿನದಂದು ಘೋಷಣೆ ಮಾಡಲಾಗುತ್ತದೆ ಅಂದರೆ ಸರಿಯಾದ ಉತ್ತರ ಆಪ್ಷನ್ ಡಿ ಗಣರಾಜ್ಯೋತ್ಸವ ದಿನದಂದು, ಅಂದರೆ ಜನವರಿ 26 ಗಣರಾಜ್ಯೋತ್ಸವದ ದಿನದಂದು ಈ ಒಂದು ಪ್ರಶಸ್ತಿಯನ್ನು ಘೋಷಣೆ ಮಾಡಲಾಗುತ್ತೆ. ಮುಂದಿನ ಪ್ರಶ್ನೆಯನ್ನು ನೋಡೋಣ. Padma ಪ್ರಶಸ್ತಿಯನ್ನು ಯಾರು ನೀಡ್ತಾರೆ ಸ್ನೇಹಿತರೆ? Padma ಪ್ರಶಸ್ತಿಯನ್ನು ಯಾರು ಪ್ರದಾನ ಮಾಡ್ತಾರೆ? ಇಂಪಾರ್ಟೆಂಟ್ ಸ್ನೇಹಿತರೆ, ಇದು ಇಂಪಾರ್ಟೆಂಟ್ ಆಗುತ್ತೆ. ಸೊ Padma ಪ್ರಶಸ್ತಿಯನ್ನು ಯಾರು ಪ್ರದಾನ ಮಾಡ್ತಾರೆ ಅಂತಂದರೆ ಅವರೇ ನಮ್ಮ ಭಾರತದ ರಾಷ್ಟ್ರಪತಿಗಳು. ಮುಂದಿನ ಪ್ರಶ್ನೆ, ಭಾರತದ ಮೊದಲ ಅತ್ಯುನ್ನತ ನಾಗರಿಕ ಪ್ರಶಸ್ತಿ ಯಾವುದು? ಮೋಸ್ಟ್ ಇಂಪಾರ್ಟೆಂಟ್ ಸ್ನೇಹಿತರೆ, ಇದು ಕೂಡ PC ಪರೀಕ್ಷೆಯಲ್ಲಿ ಹಲವಾರು ಬಾರಿ ಪ್ರಶ್ನೆ ಬಂದಿದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಭಾರತ ರತ್ನ ಪ್ರಶಸ್ತಿ. ಸ್ನೇಹಿತರೆ, ನೀವಿಲ್ಲಿ ನೋಡ್ಬೋದು 4 ಪ್ರಶಸ್ತಿಗಳು ಇದ್ದಾವೆ. ಅವು ಈ 4 ಪ್ರಶಸ್ತಿಗಳು ಅತ್ಯುನ್ನತ ನಾಗರಿಕ ಪ್ರಶಸ್ತಿಗಳಾಗಿವೆ. ಹಾಗೆ ಭಾರತದ ಮೊದಲ ಅತ್ಯುನ್ನತ ನಾಗರಿಕ ಪ್ರಶಸ್ತಿ ಅಂದರೆ ಅದು ಭಾರತ ರತ್ನ. ಹಾಗೆ ಎರಡನೇದ್ದು padmavibhushana, ಹಾಗೆ ಮೂರನೇದ್ದು padmabhushana ಪ್ರಶಸ್ತಿಯಾಗಿದೆ. ಇನ್ನು ನಾಲ್ಕನೇದಾಗಿ padmashri ಪ್ರಶಸ್ತಿ. ಇನ್ನು ಐದನೇ ಪ್ರಶ್ನೆ ನೋಡೋಣ. padmavibhushana ಪ್ರಶಸ್ತಿ ಪಡೆದ ಮೊದಲ ಕ್ರೀಡಾಪಟು ಯಾರು? ಇದು ಕೂಡ ಇಂಪಾರ್ಟೆಂಟ್ ಸ್ನೇಹಿತರೆ, ಹಲವಾರು ಬಾರಿ ಪರೀಕ್ಷೆಯಲ್ಲಿ ಬಂದಂತಹ ಪ್ರಶ್ನೆ. padmavibhushana ಪ್ರಶಸ್ತಿ ಪಡೆದ ಮೊದಲ ಕ್ರೀಡಾಪಟು ಯಾರು ಅಂತ ಅಂದರೆ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ವಿಶ್ವನಾಥ್ ಆನಂದ್. ಸ್ನೇಹಿತರೆ, ವಿಶ್ವನಾಥ್ ಆನಂದ್ ಅವರು ಚೆಸ್ಗೆ ಸಂಬಂಧಪಟ್ಟಂತಹ ವ್ಯಕ್ತಿಯಾಗಿದ್ದಾರೆ. ಇವರು ಮೊದಲ ಕ್ರೀಡಾಪಟು ಆಗಿದ್ದಾರೆ, padmavibhushana ಪ್ರಶಸ್ತಿ ಪಡೆದಂತಹ ಮೊದಲ ಕ್ರೀಡಾಪಟು.
ಕ್ರೀಡೆಯಲ್ಲಿ padmashri ಪಡೆದ ಮೊದಲ ವ್ಯಕ್ತಿ ಯಾರು? ಇಂಪಾರ್ಟೆಂಟ್ ಸ್ನೇಹಿತರೆ, ಇದು ಕ್ರೀಡೆಯಲ್ಲಿ padmashri ಪ್ರಶಸ್ತಿಯನ್ನು ಪಡೆದಂತಹ ಮೊದಲ ವ್ಯಕ್ತಿ ಆಪ್ಷನ್ ಸಿ ಬಲ್ಬೀರ್ ಸಿಂಗ್ ದೋಸಾಂಜ್. ಮುಂದಿನ ಪ್ರಶ್ನೆ, padmashri ಪಡೆದ ಮೊದಲ ಅಥ್ಲೇಟ್ ಯಾರು? ಸ್ನೇಹಿತರೆ, padmashri ಪ್ರಶಸ್ತಿಯನ್ನು ಪಡೆದಂತಹ ಮೊದಲ ಅಥ್ಲೇಟ್ ಯಾರಪ್ಪ ಅಂತಂದರೆ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಮಿಲ್ಖಾ ಸಿಂಗ್ ಆಗಿರ್ತಾರೆ. ಮಿಲ್ಖಾ ಸಿಂಗ್ ಅವರು ಮೊದಲ ಅಥ್ಲೇಟ್ ಈ ಒಂದು ಪ್ರಶಸ್ತಿಯನ್ನು ಪಡೆದಂಥವರು. ಹಾಗೆ ಹಾಕಿಯ ಜಾದೂಗಾರ ಎಂದು ಕರೆಯಲ್ಪಡುವ ಮೇಜರ್ ಧ್ಯಾನ್ ಚಂದ್ ಅವರಿಗೆ padmabhushana ಪ್ರಶಸ್ತಿಯನ್ನು ಪಡೆದಿರ್ತಾರೆ. ಸೊ ಇವರು ಪಡೆದಂತಹ ವರ್ಷ ಯಾವುದು? ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ 1956ರಂದು ಮೇಜರ್ ಧ್ಯಾನ್ ಚಂದ್ ಅವರಿಗೆ padmabhushana ಪ್ರಶಸ್ತಿ ದೊರಕಲಾಗಿದೆ.